ನಮಸ್ಕಾರ ವೀಕ್ಷಕರೇ. ಕೆಸರಿನಲ್ಲಿ ಅರಳಿದ ಭುಯ್ಯಾರ್ ಗ್ರಾಮದ ಕಮಲ. ಮೈಸೂರು ಅಸೋಸಿಯೇಷನ್ ಮುಂಬೈ ಆವರಣದಲ್ಲಿ International Woman Development University U S A ವತಿಯಿಂದ ಭುಯ್ಯಾರ್ ಗ್ರಾಮದ ಯುವ ನೇತಾರ್, ಜೆಡಿಎಸ್ ಮುಖಂಡರು ನಾಗೇಶ್ ತಳಕೇರಿ ಇವರಿಗೆ ಅಧ್ಯಕ್ಷರು ಎಎಸ್ಜಿಎಸ್ ಮತ್ತು ನ್ಯಾಷನಲ್ ಇಂಟರ್ನ್ಯಾಷನಲ್ ಕಲ್ಚರಲ್ ಡಾಕ್ಟರ್ ಮಹೇಶ್ ಗೌಡ್ ಇವರ ಅಧ್ಯಕ್ಷತೆಯಲ್ಲಿ ಡಾಕ್ಟರೇಟ್ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಭುಯ್ಯಾರ್ ಗ್ರಾಮದ ನೀಲವ್ವ ಮತ್ತು ಶರಣಪ್ಪ ತಳಕೇರಿ ಬಡ ಕುಟುಂಬದ ಹಿರಿಯ ಪುತ್ರ ತನ್ನ ಕಷ್ಟದ ಜೀವನದಲ್ಲಿ ಕೂಡ ಸಮಾಜದ ಸೇವೆ ಮಾಡುತ್ತಾ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ ಎಂದು ಇಂಡಿ ತಾಲೂಕಾ ಜೆಡಿಎಸ್ ಅಧ್ಯಕ್ಷರು ಬಿ ಡಿ ಪಾಟೀಲ್ ಹರ್ಷ ವ್ಯಕ್ತಪಡಿಸಿದರು. ನಮಸ್ಕಾರ ವೀಕ್ಷಕರೇ. ಕೆಸರಿನಲ್ಲಿ ಅರಳಿದ ಭುಯ್ಯಾರ್ ಗ್ರಾಮದ ಕಮಲ. ಮೈಸೂರು ಅಸೋಸಿಯೇಷನ್ ಮುಂಬೈ ಆವರಣದಲ್ಲಿ International Woman Development University U S A ವತಿಯಿಂದ ಭುಯ್ಯಾರ್ ಗ್ರಾಮದ ಯುವ ನೇತಾರ್, ಜೆಡಿಎಸ್ ಮುಖಂಡರು ನಾಗೇಶ್ ತಳಕೇರಿ ಇವರಿಗೆ ಅಧ್ಯಕ್ಷರು ಎಎಸ್ಜಿಎಸ್ ಮತ್ತು ನ್ಯಾಷನಲ್ ಇಂಟರ್ನ್ಯಾಷನಲ್ ಕಲ್ಚರಲ್ ಡಾಕ್ಟರ್ ಮಹೇಶ್ ಗೌಡ್ ಇವರ ಅಧ್ಯಕ್ಷತೆಯಲ್ಲಿ ಡಾಕ್ಟರೇಟ್ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಭುಯ್ಯಾರ್ ಗ್ರಾಮದ ನೀಲವ್ವ ಮತ್ತು ಶರಣಪ್ಪ ತಳಕೇರಿ ಬಡ ಕುಟುಂಬದ ಹಿರಿಯ ಪುತ್ರ ತನ್ನ ಕಷ್ಟದ ಜೀವನದಲ್ಲಿ ಕೂಡ ಸಮಾಜದ ಸೇವೆ ಮಾಡುತ್ತಾ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ ಎಂದು ಇಂಡಿ ತಾಲೂಕಾ ಜೆಡಿಎಸ್ ಅಧ್ಯಕ್ಷರು ಬಿ ಡಿ ಪಾಟೀಲ್ ಹರ್ಷ ವ್ಯಕ್ತಪಡಿಸಿದರು.